Hi, welcome to Nandu's Life Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಸೊ ಇದು ಹೆಣ್ಮಕ್ಳ ವಿಚಾರ. ತುಂಬ ಚಿಕ್ಕ ಚಿಕ್ಕ ಹೆಣ್ಮಕ್ಳೆಲ್ಲ ಇವಾಗ ಬಂದು ಬೇಗ ಮೆಚೂರ್ಡ್ ಆಗ್ತಿದ್ದಾರೆ. ಅದ್ರ ಬಗ್ಗೆನೇ ನಾನು ಇವತ್ತು ಮಾತಾಡೋಕ್ಕೆ ಬಂದಿರೋದು. ಏನಪ್ಪ ವಿಷಯ ಅಂದರೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ ಏನು ವಿಷಯ ಅಂತ. ಸೊ ತುಂಬ ತೀರಾ ಚಿಕ್ಕ ಹೆಣ್ಣುಮಕ್ಕಳು ಅಂದರೆ ಒಂದು 10 ವರ್ಷ, 11 ವರ್ಷ, 12 ವರ್ಷದ ಹೆಣ್ಣುಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ ಅಂತ ಅಂದಾಗ ಆ ಮಕ್ಕಳಿಗೆ ಫಂಕ್ಷನ್ ಮಾಡೋದು ಎಷ್ಟು ಸರಿ, ಎಷ್ಟು ತಪ್ಪು. ಸೊ ಇವತ್ತಿನ ಟಾಪಿಕ್ ಇದೇನೆ. ಸೊ ಇದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕೆ ಅಂದರೆ ಕೆಲವೊಬ್ಬರಂತೂ ಒಂದು ಫೂಲಿಶ್ ಆಗಿ ಒಂದು ವಿಡಿಯೋಸ್ ಮಾಡ್ತಿರ್ತಾರೆ. ಆ್ಯಂಡ್ ಇನ್ಸ್ಟಾಗ್ರಾಮ್ ಅದರಲ್ಲೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ಈಗ ಆಲ್ಮೋಸ್ಟ್ ಸೀರೆ ಉಡ್ಸೋ ಕಾರ್ಯಕ್ರಮ ಅಂತಲೇ ಹೇಳ್ತಾರೆ. ಸೊ ಫೇಸ್ ಕೂಡ ತೋರಿಸಿ ಇದು ಮಾಡ್ತಿರ್ತಾರೆ. ಅದರಿಂದ ಹೆಣ್ಮಕ್ಳಿಗೆ ಏನೆಲ್ಲ ಎಫೆಕ್ಟ್ ಹೊಡೆಯುತ್ತೆ, ಹಾಗೆ ನಾವು ಇದನ್ನು ಮಾಡಬೇಕಾ ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ, ಬಟ್ ಆದರೂ ಹೆಣ್ಣು ಮಕ್ಕಳ ಒಂದು ಒಳ್ಳೆಯದಕ್ಕೋಸ್ಕರ ನಾನು ಇದನ್ನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಏನಪ್ಪ ರೀಸನ್ನು ಅಂದರೆ, ಆಗಿನ ಕಾಲದಲ್ಲಿ ಎಷ್ಟೇ ಲೇಟಾಗಿ ವಯಸ್ಸಿಗೆ ಬಂದರೆ ಕೂಡ ಹೆಣ್ಮಕ್ಳನ್ನ ನಾವು ವಯಸ್ಸಿಗೆ ಬಂದಿದ್ದಾರೆ ಅಂತ ತೋರಿಸ್ಕೊಳ್ತಾ ಇರಲಿಲ್ಲ ದೊಡ್ಡವರು. ಸೊ ಅವರು ಮುಚ್ಚಿಡ್ತಾಯಿದ್ರು, ಮನೇಲೇ ಇಟ್ಕೊತಾ ಇದ್ರು, ಒಂದಷ್ಟು ದಿನ ಆಚೆ ಕಳಿಸ್ತಾ ಇರಲಿಲ್ಲ. ಹಾಗೆ ಅವ್ರಿಗೆ ಏನು ಆ ಟೈಮಲ್ಲಿ ಪ್ರೊಸೀಜರ್ ಎಲ್ಲ ನಡಿಬೇಕಿತ್ತು, ಆ ಪ್ರೊಸೀಜರ್ನ ಮದುವೆ ಟೈಮಲ್ಲಿ ಮಾಡ್ತಿದ್ರು. ಸೊ ಆಗ ಅವರು ವಯಸ್ಸಿಗೆ ಬಂದಿದ್ದಾರೆ ಅಂತ ಯಾರಿಗೂ ಗೊತ್ತಿರ್ತಾ ಇರಲಿಲ್ಲ. ಇಲ್ಲ ಅವರು ಪೀರಿಯಡ್ಸ್ ಆದಾಗ ಅವ್ರ ಮನೆಯವ್ರಿಗೆ ಅಷ್ಟು ಜನ ಗೊತ್ತಿತ್ತು. ಅವ್ರ ಪೀರಿಯಡ್ಸ್ ಆದಾಗ ಅವ್ರ ಫ್ರೆಂಡ್ಸ್ಗೆ, ಅವ್ರ ಜೊತೆ ಇರೋ ಒಂದು ಸರ್ಕಲ್ಗೆ ಮಾತ್ರ ಗೊತ್ತಾಗ್ತಿತ್ತು. ಅಂದರೆ ಆಚೆಯವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಈಗ ಏನಾಗಿದೆಪ್ಪ ಅಂದರೆ ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಮಕ್ಕಳು ವಯಸ್ಸಿಗೆ ಬಂದ್ರೆ ಫೋಟೋಶೂಟ್ ಮಾಡಿಸ್ಕೋಬೇಕು, ವಿಡಿಯೋಸ್ ಮಾಡಿಸ್ಬೇಕು, ಹಾಗೆಯೇ ಅವ್ರಿಗೆ ದೊಡ್ಡ ದೊಡ್ಡ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿಸ್ಬೇಕು, ಇಡೀ ಊರಿಗೆ ಊಟ ಹಾಕ್ಸ್ಬೇಕು, ಇಡೀ ಊರಿಗೆ ಹೇಳಬೇಕು. ಸೊ ಇದ್ರ ಬಗ್ಗೆ ಏನೆಲ್ಲ ಎಫೆಕ್ಟ್ ಆಗ್ತಿದೆ ಅಂತ ಆ ತಂದೆ ತಾಯಿಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನನ್ನ ಒಂದು ಅಬ್ಸರ್ವೇಷನು, ನಾನು ಒಂದು ಅಬ್ಸರ್ವ್ ಮಾಡಿದ್ದೆ ಒಂದು ವಿಚಾರವಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಅದು ಅಂದರೆ, ಈಗ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೇಕಾದ್ರೆ ಎಲ್ಲರೂ ಅವ್ರನ್ನ ಮಕ್ಕಳಾಗಿ ನೋಡ್ತಾ ಇರ್ತಾರೆ. ಸೊ ಬೆಳೀತಾ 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 ಆ ಮಕ್ಕಳನ್ನ ನೋಡೋ ರೀತಿ ಆಗಿರ್ಬೋದು, ಹಾಗೆ ಆ ಮಕ್ಕಳ ಜೊತೆ ಮಾತಾಡೋದಾಗಿರ್ಬೋದು, ಪ್ರತಿಯೊಂದು ಇದು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಈಗ ಒಂದು ಚೂರು ದೊಡ್ಡವರಾಗಿದ್ದಾರೆ ಅಂದರೆ ಆ ಮಕ್ಕಳನ್ನ ಸ್ವಲ್ಪ ಗೊತ್ತಿರೋರಾದರೆ ಸ್ವಲ್ಪ ದೂರ ಇಡ್ತಾರೆ, ಅಂದರೆ ಟಚ್ ಮಾಡೋದಿಲ್ಲ ಅವ್ರನ್ನ, ಸ್ವಲ್ಪ ದೂರ ಇಡ್ತಾರೆ ಹೆಣ್ಣು ಮಕ್ಕಳನ್ನ. ಸೊ ಇನ್ನೂ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಮಕ್ಕಳು ಬೆಳೀತಾ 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 ತುಂಬ ಹತ್ರಕ್ಕೆ ತೊಗೊಳ್ಳೋದು, ಎಳೆದಾಡೋದು, ಮೈ ಕೈನ ಮುಟ್ಟೋದು, ಹಾಗೆ ಈ ಥರ ತಬ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಅದೆಲ್ಲ ಗೊತ್ತಾಗ್ತಾರಲ್ಲ, ಜಸ್ಟ್ ಅವರು ಜೊತೆಲೇ ಬೆಳೆದಿರ್ತಾರಲ್ಲ, ಅಂದರೆ ಈಗ ಅವರು ಜೊತೆನೇ ಇರ್ತಾರೆ, ಜೊತೆಲೇ ಇರ್ತಾರೆ, ಮಗುವಿಂದ ಅವ್ರು ನೋಡಿರ್ತಾರಲ್ಲ. ಸೊ ಅವ್ರ ಮನಸ್ಸಲ್ಲೇ ಆಗಿರ್ಬೋದು, ಅವರು ಒಂದು ಸಣ್ಣ ಒಂದು ತಪ್ಪು ಆಲೋಚನೆ ಕೂಡ ಇರೋದಿಲ್ಲ ಅವ್ರಿಗೆ. ಜಸ್ಟ್ ಅವ್ರಿಗೆ ಏನಿರುತ್ತೆ ಅಂದರೆ, ಇವ್ರು ನಮ್ಮವರು, ನಮ್ಮ ಜೊತೆ ಇದ್ದಾರೆ, ನಮಗೆ ಇವರು ಅವಾಗಿಂದ ನನ್ನ ಎತ್ತಿ ಆಡಿಸಿದ್ದಾರೆ, ನನ್ನ ಹೀಗೆ ನೋಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅಷ್ಟೇ ಅರಿವಿರುತ್ತೆ. ಸೊ ಅದನ್ನು ದೊಡ್ಡವರು ಕೂಡ ಗಮನಿಸಿರೋದಿಲ್ಲ. ಮತ್ತು ಮಕ್ಕಳ ಮೇಲೆ ಇಲ್ಲದೆ ಇರೋದಿಲ್ಲ ಆಪಾದನೆಗಳು, ಹಾಗೆ ನೋಡೋ ದೃಷ್ಟಿ ಎಲ್ಲನೂ ಚೇಂಜ್ ಆಗುತ್ತೆ. ಇದು ಒಂದು ರೀಸನ್. ಆದರೆ ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಮಕ್ಕಳನ್ನ ಮಕ್ಕಳ ಥರ ನೋಡಿದವರೆಲ್ಲರೂ ಒಂದು ವಯಸ್ಸು ಅಟೆಂಡ್ ಮಾಡಿದ್ದಾರೆ ಅಂದಿದ ತಕ್ಷಣ ಬೇರೆ ರೀತಿಯೇ ನೋಡೋದಕ್ಕೆ ಒಂದಷ್ಟು ಇದಾಗುತ್ತೆ. ಹಾಗೆ ಹೆಣ್ಣುಮಕ್ಳು ವಯಸ್ಸಿಗೆ ಬಂದಿದ್ದಾರೆ ಅಂದರೆ ಹತ್ತಾರು ಜನದ ಕಣ್ಣು ಕೂಡ ಡಿಫ್ರೆಂಟಾಗಿ ಒಂದು ಅಲ್ಲಿ ಶೋ ಅಪ್ ಆಗುತ್ತೆ. ಹೇಗೆ ಈ ಥರ ವಯಸ್ಸಿಗೆ ಬಂದಿದ್ದಾರೆ ಅಂದರೆ ಅವ್ರ ಹಾರ್ಮೋನ್ಸ್ ಇದು ಕೂಡ ಚೇಂಜ್ ಆಗುತ್ತೆ, ಅವ್ರ ಮೈಂಡ್ಸೆಟ್ ಚೇಂಜ್ ಆಗಿರುತ್ತೆ. ಅದನ್ನು ಪಾಸಿಟಿವ್ ಆಗಿ ನಾವು ತೊಗೊಂಡು ಅವ್ರನ್ನ ತಿದ್ದೋದಕ್ಕೆ ನೋಡಬೇಕೇನೆ ಹೊರತು, ಸೊ ಈಗ ಅವ್ರ ಜೊತೆ ಬರೋದು, ಅವರು ಈ ಥರ ಅವ್ರಿಗೆ ಇದು ಚೇಂಜಸ್, ಮೈಂಡ್ ಆಲ್ರೆಡಿ ಚೇಂಜಸ್ ಆಗ್ತಾ ಇರುತ್ತೆ. ಅವರು ಮುಂದೆನೇ ಹೋಗಿ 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 ಯಾರೋ ಏನೋ ಒಂದು ಲವ್ ಅಫೇರ್ ವಿಷಯ ಆಗಿರ್ಬೋದು, ಲವ್ ವಿಷಯ ಆಗಿರ್ಬೋದು, ಇಲ್ಲ ನಮ್ಮಪ್ಪ ಅಮ್ಮ ನನ್ನ ಚೆನ್ನಾಗಿ ನೋಡ್ಕೊತಿಲ್ಲ, ನಿಮ್ಮಪ್ಪ ಅಮ್ಮನೂ ಹಾಗೇನಾ, ನಿಮ್ಮ ಮನೆಯವರು ಹೀಗೇನಾ ಅಂತ ಹೇಳಿ ಮಾತಾಡೋದು. ಸೊ ಇದಕ್ಕೆಲ್ಲದಕ್ಕೂ ಒಂದು ಇದಿರುತ್ತೆ. ಸೊ ಇನ್ನೊಂದು, ಊರ ಜನಕ್ಕೆಲ್ಲ ಹೇಳ್ಕೊಂಬರೋದಕ್ಕಿಂತ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಮಾತ್ರ ಹೇಳಿ, ಅಷ್ಟು ಜನ ಮಾತ್ರ ಫಂಕ್ಷನ್ ಮಾಡಿದ್ರೆ ಸಾಕು. ಯಾಕಂದರೆ ಎಲ್ಲರಿಗೂ ಹೇಳಿದ ತಕ್ಷಣ, ಎಲ್ಲರೂ ಬಂದು ಫಂಕ್ಷನ್ ಮಾಡಿದ ತಕ್ಷಣ ಮಕ್ಕಳನ್ನ ತುಂಬ ಚೆನ್ನಾಗಿ ಒಂದು ಬ್ರೈನ್ ವಾಶ್ ಮಾಡೋದಾಗಿರ್ಬೋದು, ಹಾಗೆ ಅವ್ರಿಗೆ ಏನಾದರೂ ಒಂದು ಹೇಳೋದಾಗಿರ್ಬೋದು, ಇದನ್ನೆಲ್ಲ ನಡೀತಾ ಇರುತ್ತೆ. ಸೊ ನಾನು ಹೇಳಕ್ಕೆ ಬಂದಿದ್ದು ಇವತ್ತಿನ ವಿಚಾರ ಏನಪ್ಪ ಅಂದರೆ, ಗ್ರ್ಯಾಂಡಾಗಿ ಫಂಕ್ಷನ್ ಚಿಕ್ಕ ಚಿಕ್ಕ ಮಕ್ಕಳಿಗೆ ದಯವಿಟ್ಟು ಮಾಡೋಕ್ಕೆ ಹೋಗಲೇಬೇಡಿ. ಯಾಕೆಂದರೆ ಈಗಿನ ಕಾಲ, ಈಗಿನ ಸಿಚುವೇಶನ್ ಸರಿ ಇಲ್ಲ. ಅವಾಗೆಲ್ಲ ಏನಾಗ್ತಿತ್ತು, ನಾವು ವಯಸ್ಸಿಗೆ ಬಂದಿದ್ದೀವಿ ಅಂದಾಗ ಕೂಡ ತೋರಿಸ್ಕೊಳ್ತಾ ಇರಲಿಲ್ಲ, ನಾವು ಬಂದಿದ್ದೀವಿ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಮದುವೆ ಮಾಡ್ತಾ ಇರಬೇಕಾದ್ರೆ ಮಾತ್ರ ಈ ಥರ ಮದುವೆ ಅಟೆಂಡ್ ಏಜ್ ಆಗಿದೆ. ಇಲ್ಲ ಇನ್ನೊಂದೇನಪ್ಪ ಅಂದರೆ, ಈ ಥರ ಅವ್ರಿಗೆ ನಾವೊಬ್ಬರು ನಮ್ಮ ಸರ್ಕಲಲ್ಲಿರೋ ಒಬ್ಬರು ಒಂದು ಪರ್ಸನ್ ಹತ್ರ ಹೇಳಿದರೆ ಅವ್ರು ಹೋಗಿ ಅವ್ರಿಗೆ ಹೇಳೋದು, ಇಲ್ಲ ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳೋದು, ಈ ಥರ ಮಾಡಿದಾಗ ಮಾತ್ರನೇ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಯಾರು ಯಾರಾಗಿ ಹೋಗಿ ಹೇಳ್ಕೊಳ್ಳೋದಿಲ್ಲ, ಯಾವ ಪೇರೆಂಟ್ಸ್ ಅವಾಗ ಹೇಳ್ತಾ ಇರಲಿಲ್ಲ. ಸೊ ಈ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಈಗ ತುಂಬ ದಿನದಿಂದ ವಿಡಿಯೋಸ್ ಮಾಡಬೇಕು ಅನ್ಕೋತಾ ಇದ್ದೆ, ಬಟ್ ಈಗ ಏನಾಗಿದೆ ಅಂದರೆ ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಇದು ಒಂದು ಟ್ರೆಂಡ್ ಥರ ಆಗಿಬಿಟ್ಟಿದೆ. ಸೊ ನನ್ನ ಮಗಳ ಸ್ನಾನ I mean ಏನು ಹೇಳ್ತಾರೆ, ಸೀರೆ ಉಡ್ಸೋ ಶಾಸ್ತ್ರ ಮಾಡ್ತಾಯಿದ್ದೀವಿ, ನನ್ನ ಮಗಳಿಗೆ ಅದು ಮಾಡ್ತಿದ್ದೀವಿ, ಇದು ಮಾಡ್ತಿದ್ದೀವಿ ಅಂತ. ಬಟ್ ಓಕೆ, ಖುಷಿನೇ ಮಾಡಿ ಬೇಡ ಅನ್ನಲ್ಲ. ಬಟ್ ಅದರಿಂದ ಮಕ್ಕಳಿಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಅವ್ರ ಮೈಂಡ್ಸೆಟ್ ಹೇಗೆಲ್ಲ ಚೇಂಜ್ ಆಗುತ್ತೆ, ಅವರು ಹೇಗಿದ್ದಾರೆ, ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಆಮೇಲೆ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಹೆಜ್ಜೆ ಇಡಿ ಅಂತ ಅಷ್ಟೇ ಹೇಳ್ತೀನಿ. ಸೊ ನನಗೆ ಇದು ಯಾಕೆ ಅನ್ನಿಸ್ತು ಅಂದರೆ, ಡೈಲಿ ವೀಡಿಯೋಸ್ ನೋಡೋದಾಗಿರ್ಬೋದು, ಹಾಗೆಯೇ ಆ ಮಕ್ಕಳನ್ನ ಒಂದು ಇದ್ರ ಥರ ತೋರಿಸೋದಾಗಿರ್ಬೋದು, ಈ ಥರ ಅಟೆಂಡ್ ಆಗಿರೋ ಒಂದು ವಿಚಾರಗಳನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ನಾವು ಶೇರ್ ಮಾಡೋದಾಗಿರ್ಬೋದು, ಇದು ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಫಸ್ಟು ಥಿಂಕ್ ಮಾಡಿ. ಯಾಕಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಪಾಸಿಟಿವ್ ಆಗಿ ಯೋಚನೆ ಮಾಡೋದೇ ಇಲ್ಲ. ಯಾಕೆ ಪಾಸಿಟಿವ್ ಆಗಿ ಯೋಚನೆ ಮಾಡಲ್ಲ ಅಂದರೆ, ಇವಾಗಿನ ಸಿಚುವೇಶನ್ ಆಗಿರ್ಬೋದು, ಇವಾಗಿನ ಒಂದು ಇದಾಗಿರ್ಬೋದು, ಎಲ್ಲನೂ ಚೇಂಜ್ ಆಗಿದೆ. ಮುಂಚೆ ಥರ ಯಾರೂ ಇಲ್ಲ. ಯಾರು ಅಣ್ಣ ಹೋಗಿ ಸ್ವಂತ ಅಣ್ಣ ಆಗೋದಿಲ್ಲ. ಆಗ ಬಾಯಿ ತುಂಬ ಅಣ್ಣ ಅಂತ ಕರೆದು ಬಿಟ್ರೆ ಅವರೇನೆ ಸ್ವಂತದವ್ರು ಆಗೋರು. ಬಟ್ ಇವಾಗ ಯಾರೂ ಸ್ವಂತದವರು ಆಗೋದಿಲ್ಲ. ಸೊ ಎಲ್ಲನೂ ಚೇಂಜಸ್ ಆಗಿದೆ. ಸೊ ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಕಳನ್ನ ನೀವೇ ಕಾಪಾಡ್ಕೊಳ್ಬೇಕು, ನಿಮ್ಮ ಜವಾಬ್ದಾರಿ ಕೂಡ ಇದು. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲ ತಾಯಂದ್ರಿಗೂ, ಹೆಣ್ಣುಮಕ್ಳು ಇಟ್ಕೊಂಡಿರೋ ಅಂಥ ತಾಯಂದ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂದರೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಅವ್ರ ಆಲೋಚನೆಯಲ್ಲಿ ಕೂಡ ಇರೋದಿಲ್ಲ. ಸೊ ಅಟ್ಲೀಸ್ಟ್ ಈ ವಿಡಿಯೋ ನೋಡಿದಾಗಾದರೂ ಅವ್ರಿಗೆ ಒಂದು 5% ಆದರೂ ಅವ್ರಿಗೆ ಒಂದು ಥಿಂಕ್ ಆಗುತ್ತೆ, ಸೊ ನಾವು ಎಷ್ಟು ತಪ್ಪು ಮಾಡ್ತಿದ್ದೀವ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ಹೇಳ್ಬಿಟ್ಟಿದ್ದೀನಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಹೆಣ್ಮಕ್ಳಿಗೆ ಏನೆಲ್ಲ ಆಗ್ತಿದೆ ಅಂತ. ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ ಆ್ಯಂಡ್ ಕಣ್ಣು ತುಂಬ ಎಳೀತಾ ಇದೆ. ಸೊ ಹಾಸ್ಪಿಟಲೆಲ್ಲ ಹೋಗಿ ಬಂದಲ್ಲ, ಇವತ್ತು ಟಯರ್ಡ್ ಆಗ್ತಾಯಿದೆ. ಸೊ ನಾಳೆ ಬೆಳಗ್ಗೆಯಿಂದ ಕಂಟಿನ್ಯೂ ವ್ಲಾಗ್ ಇರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.